Praise Lord. ಯೇಸುವಿನ ಮಧುರಳ ನಾಮದಲ್ಲಿ ಪ್ರತಿಯೊಬ್ಬರಿಗೂ ವಂದನೆಗಳು. ನಮ್ಮ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತನಲ್ಲೂ ಕೃಪೆಯು ಶಾಂತಿಯು ನಿಮಗೆ ಪ್ರತಿದಿನ ಉಂಟಾಗಲಿ. ಪ್ರೀತಿಯುಳ್ಳ ದೇವಜನರೇ, ಈ ದಿನದ ದೇವರ ವಚನ ಒಂದನೇ ಪೇತ್ರ ಒಂದನೇ ಅಧ್ಯಾಯ ಎಂಟರಿಂದ ಇಪ್ಪತ್ತೊಂದು. ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಈ ಲೋಕದಲ್ಲಿ ಹೇಗಿದ್ದೇವೆ? ನಮ್ಮ ನಿರೀಕ್ಷೆಯನ್ನು, ನಮ್ಮ ಒಂದು ಬಯಕೆ ಏನು, ನಮ್ಮ ಒಂದು ಆಲೋಚನೆ ಏನು, ಅದನ್ನು ಮಾತ್ರ ನಾವು ನೋಡ್ತೀವಿ. ಆದರೆ ದೇವರು ನಮ್ಮಲ್ಲಿ ಇಟ್ಟಿರುವಂಥ ಯೋಜನೆ ಬಹಳವಾಗಿದೆ, ನಮ್ಮಲ್ಲಿ ಇಟ್ಟಿರುವಂಥ ಒಂದು ಪ್ರೀತಿ ಉನ್ನತವಾಗಿದೆ. ಹಲ್ಲೆಲೂಯ. ನಾವು ಒಂದು ಕಡೆ ಪ್ರವಾಸಕ್ಕೆ ಹೋಗ್ತೀವಿ ಒಂದು ವಾರ, ಆದರೆ ಅದು ಎಷ್ಟು ಬೇಗ ಮುಗೀತು ನಮಗೆ ಗೊತ್ತಿಲ್ಲ. ಅದೇ ಪ್ರಕಾರವಾಗಿ ನಾವು ಲೋಕದಲ್ಲಿ ನಾವು ಜೀವಿಸ್ತಿದ್ದೇವೆ. ಬನ್ನಿ ನೋಡೋಣ ಪ್ರಿಯರೇ. ಹಲ್ಲೆಲೂಯ. ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವು ಭಯಭಕ್ತಿ ಉಳ್ಳವರಾಗಿ ಕಳೆಯಿರಿ. Hallelujah. Thank you Jesus. ಯಾವ ರೀತಿ ಕಾಯಬೇಕು? ಭಯಭಕ್ತಿ ಉಳ್ಳವರಾಗಿ ನಾವು ಕಾಯಬೇಕು. ನಾವು ದೇವರ ಮಕ್ಕಳಾಗಿದ್ದೇವೆ. ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾಗಿದ್ದುದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ? ಹಾಲೆಲೂಯ. ಎಷ್ಟು ಆ ರಕ್ತಕ್ಕೆ ನಮಗೆ ಎಷ್ಟು ಬಿಡುಗಡೆ ಉಂಟು ಪ್ರಿಯರೇ. ಹಾಲೆಲೂಯ. ಬೆಳ್ಳಿ ಬಂಗಾರಗಳು ಅಲ್ಲೂ ಕಲ್ಲು ಮಣ್ಣು ಗಿಡ ಅಲ್ಲ ಪ್ರಿಯರೇ, ನಮಗೆ ಬಿಡುಗಡೆ ಕೊಡುವುದು ಪರಿಶುದ್ಧವಾದ ರಕ್ತ, ಜೀವವುಳ್ಳ ಒಂದು ವಾಕ್ಯ. ಆತನು ಪರಲೋಕದಿಂದ ಬಂದಂಥ ಆ ಮಹಿಮೆಯುಳ್ಳ ಒಂದು ಜೀವವುಳ್ಳ ರಕ್ತವಾಗಿದೆ ಕರ್ತನೆ. ಹಾಲೆಲೂಯ. ಆ ಒಂದು ಪ್ರೀತಿ ನಮ್ಮ ಮೇಲೆ ಇಟ್ಟಿದ್ದಾರೆ ಪ್ರಿಯರೇ. ಇವತ್ತು ನಾವು ಕಳೀತಿರೋದು ಯಾವ ರೀತಿ ಕಳೀತಾ ಇದ್ದೀವಿ, ಹೇಗೆ ಕಳೀತಾ ಇದ್ದೀವಿ? ಪಿಕ್ಚರ್ ನೋಡ್ಕೊಂಡ, ಧಾರಾವಾಹಿ ನೋಡ್ಕೊಂಡ, ಇಲ್ಲಾಂದರೆ ಯಾವ ರೀತಿ ನಾವು ಎಂಟರ್ಟೈನ್ಮೆಂಟು ಟಿ ವಿಗಳನ್ನು ನೋಡ್ಕೊಂಡ, ಅಲ್ಲಿ ಇಲ್ಲಿ ನಾವು ಪ್ರವಾಸಕ್ಕೆ ಹೋಗಿ ಆ ಸಂತೋಷವನ್ನು ವ್ಯಕ್ತಪಡಿಸೋಣ, ಸಂತೋಷ ಪಡೋಣ ಅಂತ ನೀವು ಕಾಲ ಕಳೀತೀರ ಪ್ರಿಯರೇ. ಈ ಒಂದು ದಿನಗಳು ಬೆಲೆಯುಳ್ಳದೆಂಬ ತಿಳಿದು ದೇವರ ವಾಕ್ಯಕ್ಕೂ ದೇವರ ಒಂದು ವಾಕ್ಯದ ಮೇಲೆ ನಂಬಿಕೆ ಇಟ್ಟು ನೀವು ಜೀವಿಸುವುದಾದರೆ ನಿಮಗೆ ಆನಂದಕರವಾಗಿ ದೇವರು ನಿಮಗೆ ಇಟ್ಟಿರುವುದು ದೇವರು ತಾನೇ ಕೊಡಲಿಕ್ಕಿದ್ದಾರೆ ಪ್ರಿಯರೇ. ಹಾಲೆಲೂಯ. ನಮಗಾಗಿ ರಕ್ತ ಸುರಿಸಿದಂಥ ದೇವರು, ನಮಗಾಗಿ ಜೀವ ಕೊಟ್ಟಂಥ ದೇವರು, ನಮಗಾಗಿ ಬಂದಾತನ ದೇವರಿಗೆ ನಾವು ಸಾಷ್ಟಾಂಗವೆರಗಿ ನಾವು ಆರಾಧನೆ ಮಾಡೋಣ ಪ್ರಿಯರೇ. ಹಾಲೆಲೂಯ. ವಾಕ್ಯವನ್ನು ಪ್ರತಿದಿನವೂ ವಾಕ್ಯ ವಾಕ್ಯ ಹೇಳುವಾಗ ನೀವು ನೋಟ್ ಮಾಡ್ಕೋಬೇಕು, ಈ ವಾಕ್ಯ ಏನು ಹೇಳ್ತಾ ಇದೆ, ಈ ವಾಕ್ಯ ಐದು ನಿಮಿಷ ವರ್ಣನೆ ಮಾಡ್ಲಿಕ್ಕಾಗಲ್ಲ. ಆ ಒಂದು ಸಮಯದಲ್ಲಿ ಪರಿಶುದ್ಧಾತ್ಮನ ಏನು ತಿಳಿಸ್ತಾರೆ ಅದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ದೇವರು ಈ ವಾಕ್ಯದ ನಿಮ್ಮನ್ನು ಆಶೀರ್ವದಿಸಲಿ. ಬನ್ನಿರಿ ಪ್ರಿಯರೇ, ನಾವು ಕರ್ತನನ್ನು ನಾವು ಆರಾಧನೆ ಮಾಡೋಣ. ಮುಂಜಾನೆ ವೇಳೆಯಲ್ಲಿ ಈ ಉದಯ ಕಾಲದಲ್ಲಿ ನಾವು ಎದ್ದ ತಕ್ಷಣ ದೇವರೇ, ಅಪ್ಪ ತಂದೆಯಾದ ದೇವರೇ, ನಮಗೆ ಜೀವಂತವಾಗಿ ಕೊಟ್ಟಿದ್ದ ಈ ದಿನಕ್ಕಾಗಿ ನಾವು ಸ್ತೋತ್ರ ಎಂಬುದಾಗಿ ಹೇಳೋಣ. Hallelujah. Thank you Jesus.
ಅರುಣೋದಯ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ ಆರಾಧನೆ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ ಅಪ್ಪ ಅಪ್ಪ ನಿಮಗೆ ತಾನೇ ಅಪ್ಪ ಅಪ್ಪ ನಿಮಗೆ ತಾನೇ. ಯೆಹೋವ ಈರೇ ಎಲ್ಲವ ನೋಡಿಕೊಳ್ಳುವ, ಯೆಹೋವ ಈರೇ ಎಲ್ಲವ ಒದಗಿಸುವ, ಎಲ್ಲವ ಒದಗಿಸುವ ಯೆಹೋವ ಈರೇ ಎಲ್ಲವ ಒದಗಿಸುವ ಯೆಹೋವ ಈರೇ. ಅರುಣೋದಯ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ ಆರಾಧನೆ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ. ಹಲ್ಲೆಲೂಯಾ. ಯೆಹೋವ ಶಾಲೋಮ್ ಸಮಾಧಾನ ಕರ್ತ ನೀನೇ, ಯೆಹೋವ ಶಾಲೋಮ್ ಸಮಾಧಾನ ಕರ್ತ ನೀನೇ, ಸಮಾಧಾನ ಕರ್ತ ನೀನೇ, ಯೆಹೋವ ಶಾಲೋಮ್ ಸಮಾಧಾನ ಕರ್ತ ನೀನೇ, ಯೆಹೋವ ಶಾಲೋಮ್. ಅರುಣೋದಯ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ ಆರಾಧನೆ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ, ಅಪ್ಪ ಅಪ್ಪ ನಿಮಗೆ ತಾನೇ, ಅಪ್ಪ ಅಪ್ಪ ನಿಮಗೆ ತಾನೇ. ಯೆಹೋವ ನಿಸ್ಸಿಯೇ ಎಂದಿಗೂ ಜಯ ಕರ್ತನೇ. ಹೇಳೋಣ. ಯೆಹೋವ ನಿಸ್ಸಿಯೇ ಎಂದಿಗೂ ಜಯ ಕರ್ತನೇ, ಎಂದಿಗೂ ಜಯ ಕರ್ತನೇ, ಯೆಹೋವ ನಿಸ್ಸಿಯೇ ಎಂದಿಗೂ ಜಯ ಕರ್ತನೇ, ಯೆಹೋವ ನಿಸ್ಸಿಯೇ. ಅರುಣೋದಯ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ ಆರಾಧನೆ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ, ಅಪ್ಪ ಅಪ್ಪ ನಿಮಗೆ ತಾನೇ, ಅಪ್ಪ ಅಪ್ಪ ನಿಮಗೆ ತಾನೇ.
ಅಪ್ಪ ಅಪ್ಪ ನಿಮಗೆ ತಾನೇ, ಅಪ್ಪ ಅಪ್ಪ ನಿಮಗೆ ತಾನೇ. ಅರುಣೋದಯ ಸ್ತೋತ್ರ ಬಲಿ ಅಪ್ಪ ಅಪ್ಪ ನಿಮಗೆ ತಾನೇ. ಹಲ್ಲೆಲೂಯಾ. ಈ ಅರುಣೋದಯದಲ್ಲಿ ಕರ್ತನನ್ನು ಸ್ತುತಿಸುವಾಗ ನಮಗೆ ಸಮಾಧಾನವು, ನಮಗೆ ಸೌಖ್ಯವು, ಆರೋಗ್ಯವು, ಅದ್ಭುತವು. ಹಲ್ಲೆಲೂಯಾ. ಈ ಲೋಕದಲ್ಲಿ ಏನೆಲ್ಲ ನಮಗೆ ಇಟ್ಟಿದ್ದಾರೆ ಆಶೀರ್ವಾದಗಳು ದೇವರು ಈ ಮುಂಜಾನೆ ವೇಳೆಯಲ್ಲಿ ದೇವರು ಕೊಡಲಿಕ್ಕಿದ್ದಾರೆ, ಕೊಟ್ಟಿದ್ದಾರೆ. ಅದಕ್ಕಾಗಿ ಸ್ತೋತ್ರ. ಪ್ರೇರಿ ವಾಕ್ಯದಿಂದಲೂ ಅಪ್ಪ ಈ ಹಾಡಿನ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಬ್ಲೆಸ್ ಮಾಡಲಿ. God bless you. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ ನಾನು ಪ್ರಾರ್ಥಿಸ್ತೇನೆ. ಆಮೇನ್.